ನಮಸ್ಕಾರ ಎಲ್ರಿಗೂ, ಬಸವ ಅಕ್ಯು ಅಕಾಡೆಮಿಗೆ ಸ್ವಾಗತ. ಫ್ರೆಂಡ್ಸ್, ಇವತ್ತು ನಿಮಗೆ ನಾನು ಒಂದು Colortherapy ಹೇಳ್ಕೊಡ್ತೀನಿ ಫಾರ್ ಡ್ರೈ ಮತ್ತು ವೆಟ್ ಕಫ್ಗೋಸ್ಕರ. ನಿಮ್ಮ ಒಣ ಕೆಮ್ಮು ಮತ್ತು ಹಸಿ ಕೆಮ್ಮಿಗೆ ಕಡಿಮೆ ಹೇಗೆ ಮಾಡ್ಕೋಬಹುದು ಕಲರ್ನಿಂದ ಅಂತ ಹೇಳಿ ಹೇಳ್ಕೊಡ್ತೀನಿ. ಫಾರ್ ವೆಟ್ ಕಫ್, ಕೆಲವರಿಗೆ ಕಫ್ ಇರುತ್ತೆ, ಹೊರಗಡೆನೆ ಬರ್ತಾ ಇರಲ್ಲ, ಅವ್ರು ಏನ್ ಮಾಡ್ಬೋದು, ಈ ಕೆಂಪು ಕಲರ್ನ ಉಪಯೋಗಿಸ್ಬೋದು. ರೆಡ್ ಕಲರ್, ಕೆಂಪು ಕಲರ್ ಏನ್ ಸಿಂಬಲೈಸ್ ಮಾಡುತ್ತಂದ್ರೆ ಆ ಫೋರ್ಸ್ ಮತ್ತು ಡೈರೆಕ್ಷನ್, ದಿಕ್ಕು ಮತ್ತು ವೇಗವನ್ನು ಸೂಚಿಸುತ್ತೆ. ಸೊ ಅದನ್ನು ಹೊರ ತೆಗಿಲಿಕ್ಕೆ ನೀವು ನೋಡಿ, ಇದು ಲಂಗ್ ರಿಫ್ಲೆಕ್ಸ್ ಅಲ್ವಾ? ಸೊ ಅದು ಲಂಗ್ ರಿಫ್ಲೆಕ್ಸ್ ಜೊತೆ ಇದು ಕಾನ್ಸೆಪ್ಷನಲ್ ವೆಸಲ್ ಮೆರಿಡಿಯನ್ ಕೂಡ ಬರುತ್ತೆ. ಇಲ್ಲಿ ಸ್ಟಾರ್ಟ್ ಆಗುತ್ತೆ ಕಾನ್ಸೆಪ್ಷನಲ್ ವೆಸಲ್, ಇಲ್ಲಿ ಎಂಡ್ ಆಗುತ್ತೆ, ಸರಿನಾ? ಸೊ ಆ ಕಾನ್ಸೆಪ್ಷನಲ್ ವೆಸಲ್ ಪಾಯಿಂಟ್ ಅಲ್ಲಿ ಮೆರಿಡಿಯನ್ ಅಲ್ಲಿ C V seventeen C V seventeen ಪಾಯಿಂಟಿಗೆ ನೀವು ಈ ತರ ರೆಡ್ ಡಾಟ್ ಹಾಕ್ಬೋದು, ಸರಿನಾ? ಇದರಿಂದ ಏನಾಗುತ್ತೆ, ನಿಮ್ಮ ಕಫ್ ಹೊರಗೆ ತರಲಿಕ್ಕೆ ಸಹಾಯ ಮಾಡುತ್ತೆ. ಅದೇ ಕಫ್ ಕೆಲವೊಬ್ಬರಿಗೆ ಕೆಮ್ಮಿ ಕೆಮ್ಮಿ ಸಾಕಾಗತ್ತೆ, ಅವ್ರಿಗೇನ್ ಬೇಕು, ಅವ್ರಿಗೆ ಕಫ್ ಅಲ್ಲೇ ಮೆಲ್ಟ್ ಆಗಬೇಕಪ್ಪ. ಅವಾಗ ಏನ್ ಮಾಡ್ಬೋದು, ನಾವು ಅಗ್ನಿ ತತ್ವನ ತೆಗೆದುಕೊಂಡು ಬರ್ಬೋದು. ಸೊ ಅದೇ ಸೇಮ್ ಜಾಗದಲ್ಲಿ ಸಿ ವಿ ಸೆವೆಂಟೀನ್ ಪಾಯಿಂಟಲ್ಲಿ ನೀವು ಈ ಸ್ಕೈ ಬ್ಲೂ ಕಲರ್ ಹಚ್ಚೋದ್ರಿಂದ ಕಫನ್ನು ಅಲ್ಲೇ ಕರಗಿಸ್ಬೋದು. ಸೊ ಇವೆರಡು ಕಲರ್ ಬಂದ್ಬಿಟ್ಟು ನಿಮ್ಮ ವೆಟ್ ಕಫನ್ನು ಹೊರ ತೆಗಿಲಿಕ್ಕೆ ಮತ್ತು ಅಲ್ಲೇ ಕರಗಿಸ್ಲಿಕ್ಕೆ ನೀವು ಉಪಯೋಗ ಮಾಡ್ಬೋದು. ಅದ್ರ ಜೊತೆ ಕೆಲವೊಬ್ಬರಿಗೆ ಒಣ ಕೆಮ್ಮಾಗಿರುತ್ತೆ. ಆ ಒಣ ಕೆಮ್ಮನ್ನು ಸರಿ ಮಾಡ್ಬೇಕಂದ್ರೆ ಏನು ಮಾಡಬೇಕು, ಆ ನಿಮ್ಮ ಲಂಗ್ಸಿಗೆ ನೌರಿಶ್ಮೆಂಟ್ ಬೇಕು, ಮಾಯ್ಶ್ಚರೈಸರ್ ಆಗಬೇಕು. ಅದು ನೌರಿಶ್ಮೆಂಟ್ ಕೊಡೋದು ಯಾವುದು, ಯಾವ ತತ್ವಪ್ಪ ಅದು? ಪೃಥ್ವಿ ತತ್ವ. ಅದಕ್ಕೆ ನೀವು ಯೆಲ್ಲೋ ಕಲರ್ನ ಉಪಯೋಗಿಸ್ಬೋದು. ಇದೇ ಸೇಮ್ ಜಾಗದಲ್ಲಿ ನೀವು ಯೆಲ್ಲೋ ಕಲರ್ನ ಅಪ್ಲೈ ಮಾಡೋದ್ರಿಂದ ನಿಮ್ಮ ಒಣ ಕೆಮ್ಮನ್ನು ಕಡಿಮೆ ಮಾಡ್ಕೋಬೋದು. ಸೊ ಫ್ರೆಂಡ್ಸ್, ಈ ಕಲರ್ಗಳನ್ನು ನೀವು day time four hours apply ಮಾಡ್ಬೋದು, ನಿಮ್ಮ ಕಂಪ್ಲೀಟ್ ಕಫ್ ರಿಲೇಟೆಡ್ ಸಮಸ್ಯೆ ದೂರವಾಗುವವರೆಗೆ, ಸರಿನಾ? ಓಕೆ ಫ್ರೆಂಡ್ಸ್, ಈ ಕೆಮ್ಮು ಸಮಸ್ಯೆಗೆ ಈ ಕಲರನ್ನು ಬಳಸಿ, ಓಕೆನಾ? ಅಲ್ಲೋ ಅದ್ರ ಜೊತೆ ಆ ಕಾನ್ಸೆಪ್ಷನಲ್ ವೆಸಲ್ ಅದು ಇನ್ ಇನ್ ಮೆರಿಡಿಯನ್ ಅಲ್ವಾ, ಇಲ್ಲೇ ಫ್ರಂಟ್ ಲೈನಲ್ಲಿ ಬರುತ್ತೆ. ನಿಮ್ಮ ಸಿ ವಿ ಸೆವೆಂಟೀನ್ ಪಾಯಿಂಟ್ ಕೂಡ ನಿಮ್ಮ ಈ ಎರಡು chest nipple exact centre ಪಾಯಿಂಟಲ್ಲಿ ಬರುತ್ತೆ ಸಿ ವಿ ಸೆಂಟರ್. ಇಲ್ಲಿ ಕೂಡ ನೀವು ಪ್ರೆಷರ್ ಮಾಡೋದ್ರಿಂದ ಈ ಕೆಮ್ಮಿನ ಸಮಸ್ಯೆಯಿಂದ ಹೊರಗಡೆ ಬರ್ಬೋದು. Thank you friends.
Basava academy ನೋಡ್ಬೇಕಂದ್ರೆ ಜಸ್ಟ್ ಸಬ್ಸ್ಕ್ರೈಬ್ ಆಗಿ. ಯೂಟ್ಯೂಬ್, ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಅಲ್ಲಿ ನಾವಿದೀವಿ. ನಮ್ಮ ಉದ್ದೇಶ ಇಷ್ಟೇ, ನೀವು ಮೆಡಿಸಿನ್ ಫ್ರೀ ಆಗ್ಬೇಕು. Thank you very much.